Hey guys, welcome back to our channel Sangama Baking. ಹೇಗಿದ್ದೀರಾ ಎಲ್ಲರೂ? I hope guys ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತು ನಾನು ತುಂಬಾ ಖುಷಿಯಾಗಿದ್ದೀನಿ, because ನನಗೆ ಬಂದಿದೆ ತುಂಬ ದಿನಗಳ ನಂತರ ನನಗೆ ಬಂದಿರುವಂಥ ತ್ರೀ ಕೆ ಜಿ ಕೇಕ್ನ ಆರ್ಡರ್ ಬಂದಿದೆ, ಅದುವೇ ಪೈನಾಪಲ್ ಫ್ಲೇವರ್ನಲ್ಲಿ. ಸೊ ಆ್ಯಕ್ಚುಲಿ ಇದು ನ್ಯೂ ಇಯರ್ಗೂ ಮೊದಲೇ ರೆಡಿಯಾಗಿರುವಂಥ ಕೇಕ್ ಇದು. ಬಟ್ ವೀಡಿಯೋ ಶೂಟ್ ಯಾವಾಗಲೂ ರೆಡಿ ಮಾಡಿ ನಾನು ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಸೊ ತುಂಬ ದಿನ ಆದಮೇಲೆ ಬಂದಿದೆ, ತುಂಬ ನೀಟಾಗಿ ವೀಡಿಯೋನ ಎಡಿಟ್ ಮಾಡಬೇಕಿತ್ತು. ಸೊ ಅದಕ್ಕೋಸ್ಕರ. ಆ್ಯಂಡ್ ಇಲ್ಲಿ ಆಲ್ರೆಡಿ ನಾನು ಪ್ರಿಮಿಕ್ಸ್ ಎಲ್ಲ ತೊಗೊಂಡು ಬ್ಯಾಟರ್ನ ರೆಡಿ ಮಾಡ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರೋ ಹಾಗೆ ನಾನಿಲ್ಲಿ ಟೂ ಕೆ ಜಿಗೆ around seventy to seventy fifty seven fifty ಗ್ರಾಮ್ನಷ್ಟು ನಾನಿಲ್ಲಿ ಪ್ರಿಮಿಕ್ಸ್ನ ತೊಗೊಂಡಿದ್ದೀನಿ. ಜೊತೆಗೆ ಪೈನಾಪಲ್ ಎಸೆನ್ಸ್ನ ಆ್ಯಡ್ ಮಾಡಿದ್ದೀನಿ, ಜೊತೆಗೆ ಕಾಲು ಕಪ್ ಆಯಿಲ್ನ ಆ್ಯಡ್ ಮಾಡಿದ್ದೀನಿ. ಸೊ ನಾನಿಲ್ಲಿ ಬಂದು ಟೂ ಕೆ ಜಿ ಬ್ಯಾಟರ್ನ ರೆಡಿ ಮಾಡ್ಕೊತಾ ಇದ್ದೀನಿ, because ನಾನು ಪೂರಾ ಕೆ ಹೋಮ್ ಬೇಕರ್ ಒಂದು ದೊಡ್ಡ ಪ್ರಾಬ್ಲಮ್ಮೇ ಏನಪ್ಪ ಅಂತ ಅಂದರೆ ನಮಗೆ ದೊಡ್ಡದಾಗಿರುವಂಥ ಪಾತ್ರೆಗಳಿರಲ್ಲ, ಇದ್ರೂ ಅದು ಬೇಕಾಗೋದಕ್ಕೆ ತುಂಬ ಟೈಮ್ ತೊಗೊಳುತ್ತೆ. ಸೊ ನಮಗೆ ತುಂಬ ಈಸಿಯಾಗಿ ಆ್ಯಂಡ್ ಪರ್ಫೆಕ್ಟಾಗಿ ಆಗೋದು ಅಂದರೆ ಟೂ ಟಿಯರ್ ತ್ರೀ ಟಿಯರ್ ಈ ಥರ ಕೇಕ್ಸ್ಗಳು. ಸೊ ಇದು ತ್ರೀ ಕೆ ಜಿ ಆಗಿರೋದ್ರಿಂದ ನಾನಿಲ್ಲಿ two tier cake tin ಏನಿದೆ ಅದಕ್ಕೆ ನಾನಿಲ್ಲಿ ಬ್ಯಾಟರ್ನ ರೆಡಿ ಮಾಡ್ಕೊಂಡಿದ್ದೀನಿ. ಸಾರಿ, ಟೂ ಕೆ ಜಿ ಕೇಕ್ನ ಒಂದು ಕೇಕ್ ಟಿನ್ಗೆ ಬ್ಯಾಟರ್ನ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ಆಲ್ರೆಡಿ ಸ್ಪ್ರೆಡ್ ಮಾಡಿದ್ದೀನಿ. ಒನ್ ಕೆ ಜಿದು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಅದನ್ನು ಪಕ್ಕದಲ್ಲಿ ಬೇಕ್ ಮಾಡೋದಕ್ಕೆ ಇಟ್ಟಿದ್ದೀನಿ. ಸೊ ಇದನ್ನು ಬೇಕ್ ಮಾಡ್ಕೊಂಡು ಬರೋಣ ಬನ್ನಿ. ಸೊ ಗಾಯ್ಸ್ ನೋಡ್ತಾ ಇರಲ್ಲ, ಬೇಕಾಗಿದೆ ಎರಡು ಸ್ಪಾಂಜ್ಗಳು ಕೂಡ ಹಾಗೆ ತಣ್ಣಗಾಗಿದೆ. ನೋಡ್ತಾ ಇದ್ರಲ್ಲ, ಸ್ಪಾಂಜ್ ಎಷ್ಟು ಚೆನ್ನಾಗಿ ಬೇಕಾಗಿದೆ ಅಲ್ವಾ. ಬಟ್ ಇದು ನಾನು ಹೇಳ್ದಾಗೆ ಹಳೆ ವಿಡಿಯೋ ಆಗಿರೋದ್ರಿಂದ ಇದು ಪಿಲ್ಸ್ಬೆರಿ ಪ್ರಿಮಿಕ್ಸ್ನ ಒಂದು ಏನಿದೆ ಪಿಲ್ಸ್ಬೆರಿ ಪ್ರಿಮಿಕ್ಸ್ನಲ್ಲಿ ಮಾಡಿದ್ದು. ಅದು ಕೂಡ ತುಂಬ ಚೆನ್ನಾಗಿ ಸ್ಪಾಂಜ್ ಉಬ್ಬುತ್ತಿತ್ತು. ಬಟ್ ಏನೋ ಒಂದು ರೀಸನ್ ಏನು ಅಂತ ಗೊತ್ತಿಲ್ಲ, ಬಟ್ ಅದೊಂದು ಸ್ವಲ್ಪ ಫ್ಲ್ಯಾಟ್ ಆಗ್ತಿತ್ತು. ಬಟ್ it's okay, ಅದನ್ನು ಮ್ಯಾನೇಜ್ ಮಾಡೋಣ. ಆ್ಯಂಡ್ ಈ ಒಂದು ಕೇಕ್ ಮಾಡಬೇಕಾದ್ರೆ ನನಗೆ ಬರುವಂಥ ಒಂದು ಮೇಯ್ನ್ ಪ್ರಾಬ್ಲಮ್ ಅಂತ ಅಂದರೆ ಎರಡು ಪ್ರಾಬ್ಲಮ್ ಆಗಿದೆ. ಒಂದು, ಕಸ್ಟಮರ್ಗೆ ಕ್ರೀಮೇ ಬೇಡ, ಎಷ್ಟಾಗುತ್ತೋ ಅಷ್ಟು ಲಿಮಿಟೆಡ್ ಕ್ರೀಮ್ ಹಾಕಿ ಅಂತ ಹೇಳಿದ್ದಾರೆ. ಜೊತೆಗೆ ಇನ್ನೊಂದು ಪ್ರಾಬ್ಲಮ್, ನನ್ನ ಒಂದು ಕ್ರೀಮ್ ಬಂದು ಬೇಗ ಹಾರ್ಡ್ ಆಗಿದೆ ಆ ಟೈಮ್ನಲ್ಲಿ. ಇವಾಗ ನನಗೆ ಸೊಲ್ಯೂಷನ್ ಗೊತ್ತು, ಲಿಕ್ವಿಡ್ ಏನಿದೆ ಅಂದರೆ ನಮ್ಮ ಒಂದು ವಿಪ್ಪಿಂಗ್ ಕ್ರೀಮ್ದು ರಾ ವಿಪ್ಪಿಂಗ್ ಕ್ರೀಮ್ನ ಹಾಕಿ ಮಿಕ್ಸ್ ಮಾಡ್ಕೊಬೇಕು ಅನ್ನೋದು ಇವಾಗ ನನಗೆ ಗೊತ್ತು. ಬಟ್ ಆ ಟೈಮಲ್ಲಿ ಅರ್ಜೆನ್ಸಿನಲ್ಲಿ ನಾನು ಕೇಕ್ ಮಾಡಿದ್ದು. ಸೊ ಅವಾಗ ನಾನು ಏನು ಮಾಡ್ತಾಯಿದ್ದೆ ಅಂದರೆ ಬಿಸಿನೀರನ್ನ ಸ್ಪ್ಯಾಷಲ್ ಹಾಕಿ ಯೂಸ್ ಮಾಡ್ಕೊತಿದ್ದೆ. ಸೊ ಅದೊಂದು ಪ್ರಾಬ್ಲಮ್ ಆಯಿತು. ಇವಾಗ ನೋಡ್ತಾ ಇದ್ರಲ್ಲ, ಕೇಕ್ ಬೋರ್ಡ್ ಏನಿದೆ ಸ್ವಲ್ಪ ದೊಡ್ಡದು ತಂದಿದ್ದಾರೆ ನಮ್ಮ ತಂದೆ. ಮೂರು ಕೆ ಜಿ ಅಂದಾಗ ಮೂರು ಕೆ ಜಿ ಅಗಲ ಇರೋ ಅಷ್ಟು ಬೋರ್ಡ್ನ ಅವ್ರು ಕೊಟ್ಟಿದ್ದಾರೆ ಬೇಕ್ರಿಯವ್ರು, ನಮ್ಗೆ ಗೊತ್ತಿರೋರು. ಬಟ್ ಇಲ್ಲೇನಾಗಿದೆ, ನನಗೆ ಅಷ್ಟೊಂದು ಅಗಲ ಬೇಕಾಗಿಲ್ಲ, because ನಾನು ಸ್ಟೆಪ್ ಕೇಕ್ ಮಾಡ್ತಾ ಇರೋದ್ರಿಂದ ಸ್ಪೇಸ್ ನಮಗೆ around two K G cake board ಆದರೂ ಆರಾಮಾಗಿ ಆಗುತ್ತೆ. ಬಟ್ ನನಗಿಲ್ಲಿ ತ್ರೀ ಕೆ ಜಿ ತಂದಿದ್ದಾರೆ, ತುಂಬ ದೊಡ್ಡದು. ಸೊ ಅದನ್ನು ನಮ್ಮ ತಂದೆಗೆ ಹೇಳಿ ಶಾರ್ಟ್ ಮಾಡಿಸಿದ್ದೀನಿ, ಅಂದರೆ ಕಟ್ ಮಾಡಿಸಿದ್ದೀನಿ ಒಂದು ಸೈಡಲ್ಲಿ, ಸೊ that ನಮಗೆ ಆ ಬಾಕ್ಸ್ಗೂ ಕೂಡ ಫಿಟ್ ಬರಬೇಕಲ್ಲ, ಸೊ ಅದಕ್ಕೋಸ್ಕರ. ಆ್ಯಂಡ್ ಇಲ್ಲಿ ನೋಡ್ತಾ ಇದ್ರಲ್ಲ, ನಮ್ಮ ಒಂದು ಕೇಕ್ ಮೇಲ್ಗಡೆ ಟಾಪ್ ಲೇಯರ್ನ ಸ್ವಲ್ಪ ರಿಮೂವ್ ಮಾಡ್ಕೊತಾ ಇದ್ದೀನಿ, ಸೊ that ನಾನು ಲೆವೆಲ್ ಅಪ್ ಮಾಡ್ಕೊಳ್ಳೋಣ ಅಂತ ಹೇಳಿ. ಆ್ಯಂಡ್ ಇಲ್ಲಿ ನಾನು ಲೇಯರ್ಸ್ಗಳನ್ನ ಮಾಡ್ತಾ ಇಲ್ಲ, because layers ನಮಗೆ ಅವಶ್ಯಕತೆ ಇಲ್ಲ. ಅವ್ರು ಹೇಳೋರೋ ಹಾಗೆ ಕ್ರೀಮ್ ತುಂಬ ಕಡಿಮೆ ಇರಬೇಕು, ಅದಕ್ಕೋಸ್ಕರ. ಆ್ಯಂಡ್ ಇಲ್ಲಿ ನಾನು ಕ್ರಷ್ ಕ್ರಷ್ನ ಆ್ಯಡ್ ಮಾಡಿ ನಮ್ಮ ಒಂದು ಶುಗರ್ ಸಿರಪ್ನ ರೆಡಿ ಮಾಡ್ಕೊತೀನಿ. ಆಲ್ರೆಡಿ ಅದು ಸಕ್ಕರೆ ಪಾಕ ರೆಡಿ ಇದೆ, ಬಟ್ ಅದಕ್ಕೆ ನಾವು ಇಲ್ಲಿ ಕ್ರಷ್ನ ಆ್ಯಡ್ ಮಾಡ್ಕೊತಾ ಇದ್ದೀವಿ ಅಷ್ಟೇ. ಸೊ ಇದು ರೆಡಿ ಇದೆ ಆ್ಯಂಡ್ ಕೇಕ್ ಬೋರ್ಡ್ ಕೂಡ ರೆಡಿ ಇದೆ. ಆ್ಯಂಡ್ ಲೇಯರಿಂಗ್ ಏನು ಮಾಡೋ ಹಾಗಿಲ್ಲ ನಾನು ಹೇಳ್ದಾಗೇ. ಸೊ ಅದಕ್ಕೋಸ್ಕರ ಡೈರೆಕ್ಟಾಗಿ ನಾನಿಲ್ಲಿ ಕೇಕ್ ಬೋರ್ಡ್ಗೆ ಸ್ವಲ್ಪ ಕ್ರೀಮ್ನ ಆ್ಯಡ್ ಮಾಡ್ತಾಯಿದ್ದೀನಿ, ಸೊ that ನಮ್ಮ ಒಂದು ಬೇಸ್ ಏನಿದೆ ಅದು ಆ ಕಡೆ ಈ ಕಡೆ ಆಗದಲ್ಲೇ ಒಂದು ಕಡೆ ಫಿಟ್ಟಾಗಿ ಕೂತ್ಕೊಳ್ಳಿ ಅಂತ ಹೇಳಿ. ಸೊ ಲೇಯರಿಂಗ್ ಮಾಡಿ ನಾವು ಮಾಡೋದು ಸ್ವಲ್ಪ ಈಸಿ ಅನ್ಕೊಬೋದು, ಬಟ್ ಅದೇ ಪೂರಾ ಸ್ಪಾಂಜನ್ನೇ ನಾವು ಡೆಕೋರೇಷನ್ ಮಾಡೋದಿದೆಯಲ್ಲ ಅದು ತುಂಬ ಕಷ್ಟ ಗೈಸ್. ಯಾಕೆ ಅಂತ ಹೇಳ್ತೀನಿ, ನಮ್ಮ ಒಂದು ಬೇಕರಿಗಳಲ್ಲಿ ಏನಾಗುತ್ತೆ, ಒಂದು ದೊಡ್ಡ ಕೇಕ್ ಸ್ಪಾಂಜ್ ರೆಡಿ ಮಾಡ್ಕೊತಾರೆ. ಸೊ ಅವ್ರಿಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಕಟ್ ಮಾಡಿ ಇಟ್ಕೊತಾರೆ. ಸೊ ಅವಾಗ ಏನಾಗುತ್ತೆ, ಸೈಡ್ ಏನಿದೆ ಅಂದರೆ ಬೇಕಾಗಬೇಕಾದ್ರೆ ಸ್ವಲ್ಪ ಒರಟಾಗಿರುವಂಥ ಪಾರ್ಟ್ ಏನಿದೆ ಆ ಪಾರ್ಟ್ ಅವ್ರಿಗೆ ಸಿಗಲ್ಲ. ಸೊ ಅವರು ಎಕ್ಸ್ಟ್ರಾ ಲೇಯರಿಂಗ್ ಎಲ್ಲ ಮಾಡೋ ಅವಶ್ಯಕತೆ ಏನೇ ಇರಲ್ಲ, ತುಂಬ ನೀಟಾಗಿ ರೆಡಿ ಮಾಡ್ಕೊತಾರೆ. ಬಟ್ ನಮಗೇನಾಗುತ್ತೆ ಅಂದರೆ ಅದರ ಸೈಜ್ಗೇ ನಾವು ಬೇಕ್ ಮಾಡಿ ಇಟ್ಕೊಂಡಿರ್ತೀವಿ, ಸ್ವಲ್ಪ ಹಾರ್ಡ್ ಇರುತ್ತೆ ಸೈಡ್ ಪಾಟ್ ಪಾರ್ಟ್ ಏನಿರುತ್ತೆ ಅದು. ಸೊ ಅದನ್ನು ನಾವು ಮೇಂಟೈನ್ ಮಾಡೋದಿದೆಯಲ್ಲ ಅದು ಸ್ವಲ್ಪ ಟೈಮ್ ಹಿಡಿಯುತ್ತೆ, ಜೊತೆಗೆ ಸ್ವಲ್ಪ ಕಷ್ಟ ಆಗುತ್ತೆ, because ಕ್ರಮ್ಸ್ಗಳು ಜಾಸ್ತಿ ಎದ್ದು ಬರ್ತಾ ಇರುತ್ತೆ. ಸೊ ನಾನಿಲ್ಲಿ ಫಸ್ಟಿಗೆ ಕ್ರಮ್ ಕೋಟ್ ಮಾಡ್ಕೊತಾ ಇದ್ದೀನಿ. ಲೇಯರ್ ಮಾಡಿಲ್ವಲ್ಲ ಕ್ರಮ್ ಕೋಟ್ ಏನಕ್ಕೆ ಅಂತಲೂ ಅನ್ಕೊಬೋದು. ಇಲ್ಲಿ ಮೇಯ್ನಾಗಿ ಕ್ರಮ್ ಕೋಟ್ ಬೇಕಾಗುತ್ತೆ. ಯಾಕೆ ಅಂತ ಅಂದರೆ ನಾವು ನಾನು ಹೇಳ್ದಾಗೆ ಸೈಡಲ್ಲಿ ಕ್ರಮ್ಸ್ಗಳಿದೆಯಲ್ಲ ಅದು ನೀಟಾಗಿ ಸೆಟ್ ಆಗಬೇಕು, ಇಲ್ಲಾಂದರೆ ಮೇಯ್ನ್ ಫಿನಿಶಿಂಗ್ ಸ್ವಲ್ಪನೂ ಚೆನ್ನಾಗಿ ಬರಲ್ಲ. ಸೊ ಅದಕ್ಕೋಸ್ಕರ ನಾನು ಫಸ್ಟಿಗೆ ಶುಗರ್ ಸಿರಪ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ನಾನು ಹೆವಿಯಾಗಿ ಶುಗರ್ ಸಿರಪ್ನ ಆ್ಯಡ್ ಮಾಡಿಲ್ಲ, because ಏನಾಗುತ್ತೆ ಅಂತ ಅಂದರೆ ಇಲ್ಲಿ ನಾನು ಲೇಯರಿಂಗ್ ಕೂಡ ಮಾಡ್ತಾಯಿಲ್ಲ, ನೀವು ನೋಡ್ತಾ ಇರೋ ಹಾಗೆ. ಸೊ ಸ್ಪಾಂಜ್ ಏನಾಗುತ್ತೆ ಅದು ಅಷ್ಟು ಇದು ಬರಲ್ಲ, ಸ್ಮೂತ್ ಬರಲ್ಲ, ಸ್ವಲ್ಪ ಮೆತ್ತಗಾಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಏನು ಮಾಡ್ತಾಯಿದ್ದೀನಿ, ಜಸ್ಟ್ ಕ್ರಮ್ ಕೋಟ್ನ ಮಾಡ್ಕೊತಾ ಇದ್ದೀನಿ. ನೀವು ಬೇಡ ಅನ್ನೋದಾದರೆ ಶುಗರ್ ಸಿರಪ್ನ ಸ್ಕಿಪ್ ಮಾಡ್ಬೋದು, because premix already sweet ಇರುತ್ತೆ. ಬಟ್ ಎಷ್ಟೋ ಜನಕ್ಕೆ ಜ್ಯೂಸಿ ಆಗಿದ್ರೆ ತುಂಬ ಇಷ್ಟಪಡ್ತಾರೆ ಸ್ಪಾಂಜ್ನ. ಸೊ ಅದರಿಂದ ನೀವು ಬೇಕು ಅಂತ ಅಂದರೆ ಅದನ್ನು ಆ್ಯಡ್ ಮಾಡ್ಕೊಬೋದು, ಸಾರಿ ಏನು ಶುಗರ್ ಸಿರಪ್ನ ಅದನ್ನು ಆ್ಯಡ್ ಮಾಡ್ಕೊಬೋದು. ಸೊ ಇವಾಗ ಕ್ರಮ್ ಕೋಟ್ ಮಾಡ್ತಾಯಿದ್ದೀನಿ. ಸೊ ಕ್ರಮ್ ಕೋಟ್ ಮಾಡೋದಕ್ಕೆ ಲಿಮಿಟೆಡ್ ಕ್ರೀಮ್ನ ಬಳಸಿ ಜಸ್ಟ್ ನಾವು ಗ್ಯಾಪ್ಸ್ಗಳಿರುತ್ತಲ್ಲ ಅದನ್ನು ಫಿಲ್ ಮಾಡ್ಕೊತಾ ಹೋಗಬೇಕಷ್ಟೇ. ಸೊ ನಾನು ಎಷ್ಟಾಗುತ್ತೋ ಅಷ್ಟು ಲಿಮಿಟೆಡ್ ಕ್ರೀಮ್ನ ಬಳಸೋದಕ್ಕೆ ಟ್ರೈ ಮಾಡಿದ್ದೀನಿ. ಆ್ಯಂಡ್ ನನಗೆ ತ್ರೀ ಕೆ ಜಿ ಕೇಕ್ಸ್ಗಳು ಬರ್ತಾ ಇರುತ್ತೆ, ಬಟ್ ತುಂಬ ದಿನ ಆಗೋಗಿತ್ತು. ಟೂ ಕೆ ಜಿ ಬರ್ತಿತ್ತು, ಒನ್ ಕೆ ಜಿ ಬರ್ತಿತ್ತು, ಹಾಫ್ ಕೆ ಜಿ ಬರ್ತಿತ್ತು. ಎಲ್ಲಿ ಗಂಟ ಅಂದರೆ ನನ್ನ ಕಾಲು ಕೆ ಜಿ ಕೇಕ್ ಆರ್ಡರ್ ಕೂಡ ಬಂದಿದೆ, ಚಿಕ್ಕ ಮಕ್ಕಳು ಕೊಟ್ಟಿರೋಂಥ ಕಾಲು ಕೆ ಜಿ ಕೇಕ್ ಆರ್ಡರ್ಗಳು ಕೂಡ ಬಂದಿದೆ. ಆ್ಯಂಡ್ ಈ ಕೇಕ್ ಬಂದು ನಾನು ರೀಸೆಂಟಾಗಿ ಒಂದು ಹಾರ್ಟ್ ಶೇಪ್ ಕೇಕಂದು ಒಂದು ವೀಡಿಯೋನ ಅಂದರೆ ಅಪ್ಲೋಡ್ ಮಾಡಿದ್ದೆ. ನೀವು ನೋಡಿಲ್ಲ ಅಂದರೆ ನೋಡಿ. ಪಿಂಕ್ ಕಲರಲ್ಲಿ ಹಾರ್ಟ್ ಶೇಪ್ ಕೇಕ್ ಅನ್ನೋ ಒಂದು ಇಶ್ಮಿತಾ ಅನ್ಕೊತೀನಿ, ಹಾಂ ಇಶ್ಮಿತಾ ಅಂತ ಹೇಳಿ ಹುಡುಗಿ ಹೆಸರು. ಅದನ್ನು ರೆಡಿ ಮಾಡಿದ್ದೆ. ಬಟ್ ಪಾಪು ಇಲ್ಲಿಲ್ಲ, ಹೊರಗಡೆ ಇದ್ದಾರೆ ಅಂತೇಳಿ ಕ್ಯಾನ್ಸಲ್ ಮಾಡೋದಕ್ಕೆ ಮಾಡಿದರು ಆರ್ಡರ್ನ ಅಂತ ಹೇಳಿದ್ದೆ ಕೂಡ. ಸೊ ಆ ಒಂದು ಫ್ಯಾಮಿಲಿನೇ ಆ ಮೇಡಮ್ ಅವರೇ ನಮಗೆ ಈ ಆರ್ಡರ್ನ ಕೊಟ್ಟಿರೋದು. Because ಆವಾಗ ಪಾಪು ಜೊತೆ ಕೇಕ್ ಕಟ್ ಮಾಡೋದಕ್ಕೆ ಆಗಿರಲಿಲ್ಲ ಅವ್ರಿಗೆ. ಸೊ ಅವರು ಏನು ಮಾಡಿದ್ದಾರೆ, ಮತ್ತೆ ಇನ್ನೊಂದು ಕೇಕ್ನ, ಅದು ತ್ರೀ ಟಿಯರ್ ಕೇಕ್ನ ಮಾಡಿಸಿದ್ದಾರೆ. ಸೊ ಮಾಡಿಸಿ ಹೇಳಿದರು ಈ ಕೇ ರೀತಿ ಮಾಡಿಕೊಡಿ ಅಂಥೇಳಿ. ಸೊ ನಾನು ಟೂ ಟಿಯರಲ್ಲಿ ಮಾಡಿದೆ ಆ್ಯಂಡ್ ಅವ್ರಿಗೆ ತುಂಬಾ ಇಷ್ಟ ಆಗಿದೆ ಅಂದ್ಕೊತೀನಿ. ಸೊ ಆ ಕಡೆಯಿಂದ ರಿಪ್ಲೈ ಬರಲಿಲ್ಲ, ಜಸ್ಟ್ ಅಮೌಂಟ್ ಹಾಕೋದಕ್ಕಷ್ಟೇ ಅವ್ರು ನಾನು ಕಾಲ್ ಮಾಡಿದ್ದು. ಹೇಗಿತ್ತು ಏನು ಅಂತ ಕೇಳಿದೆ, ಬಟ್ ಹಾಂ ಚೆನ್ನಾಗಿತ್ತು ಅಷ್ಟೇ ಹೇಳಿದ್ದು. ಇನ್ನು ಜಾಸ್ತಿ ಏನು ಎಕ್ಸೈಟ್ಮೆಂಟ್ ಏನೂ ಹೇಳಿಲ್ಲ ಒಟ್ಟಿನಲ್ಲಿ. ಬಟ್ ನನಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ, because design ಕೂಡ ತುಂಬಾ ಪ್ರಿಟಿಯಾಗಿದೆ, ತುಂಬಾ ಕ್ಯೂಟ್ ಆಗಿದೆ. ಆ್ಯಂಡ್ ಆ್ಯಸ್ ಯೂಶ್ವಲ್ ನಿಮಗೂ ಕೂಡ ತುಂಬಾ ಇಷ್ಟ ಆಗುತ್ತೆ, ಅಷ್ಟು ಸಿಂಪಲ್ ಆಗಿರುವಂಥ ಒಂದು ಡಿಸೈನ್. ಸೊ ಇವಾಗ ನಾನಿಲ್ಲಿ ಇಲ್ಲಿ ನಾನು ಒಂದು ಅಗಳಾಗಿರುವಂಥ ಒಂದು ಮುಚ್ಚಳನ ತೊಗೊಂಡಿದ್ದೀನಿ. ಅಂದರೆ ಪಾತ್ರೆ ಮೇಲೆ ಮುಚ್ಚೋದಕ್ಕೆ ಬರುತ್ತಲ್ಲ, ಸೊ ಪ್ಲೇಟ್ ಟೈಪ್ ಇರುತ್ತೆ, ಸ್ವಲ್ಪ ದೊಡ್ಡದಾಗಿರುತ್ತೆ. ನಾನು ಬೇಕಿಂಗ್ಗೆ ಬಳಸುವಂಥ ಪಾತ್ರೆದೊಂದು ಮುಚ್ಚಳ. ಸೊ ಅದನ್ನು ತೊಗೊಂಡಿದ್ದೀನಿ. ಸೊ that ನಾನು ಇದನ್ನು ಶಿಫ್ಟ್ ಮಾಡಬೇಕಲ್ವ ನೆಕ್ಸ್ಟಿಗೆ, ಅದಕ್ಕೋಸ್ಕರ ನಾನಿಲ್ಲಿ ಪ್ಲೇಟ್ನ ತೊಗೊಂಡಿದ್ದೀನಿ. ಅದಕ್ಕೆ ಏನಿದೆ ಸ್ವಲ್ಪ ಕ್ರೀಮ್ನ ಜಾಸ್ತಿ ಹಾಕ್ಕೊಳ್ಳೋಂಗಿಲ್ಲ, because shift ಮಾಡಬೇಕಾದ್ರೆ ಅದು ಬ್ರೇಕ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ಕ್ರೀಮ್ನ ಆ್ಯಡ್ ಮಾಡಿ ನಂತರ ಸ್ಪಾಂಜ್ನ ಇಟ್ಟು ಅದರ ಮೇಲೆ ಲೈಟಾಗಿ ಕ್ರೀಮ್ನ ಆ್ಯಡ್ ಮಾಡ್ತಾಯಿದ್ದೀನಿ, ಸೊ that ನನಗೆ ಕ್ರಮ್ ಕೋಟ್ ಥರ ಆಗಲಿ ಅಂತ ಹೇಳಿ. ಆ್ಯಂಡ್ ನಾನು ಮೊದಲೇ ಹೇಳ್ದಾಗೆ ಇಲ್ಲಿ ಲೇಯರಿಂಗ್ಗಳನ್ನ ಮಾಡ್ತಾ ಇಲ್ಲ. ನಾನು ಕೂಡ ಮೊದಲು ನಾಲ್ಕು ಲೇಯರು, ಫೋರ್ತ್ ಲೇಯರ್ವರೆಗೂ ನಾನು ಮಾಡಿದ್ದೀನಿ. ಬಟ್ ನಮ್ಮ ಒಂದು ಏರಿಯಾ ಏನಿದೆ, ನಮ್ಮ ಕಡೆ ಏನಿದೆ, ಅಲ್ಲಿ ತುಂಬ ಜನಕ್ಕೆ ಕ್ರೀಮ್ ಅಷ್ಟಾಗಿ ಇಷ್ಟ ಆಗಲ್ಲ, ಎಷ್ಟೋ ಜನಕ್ಕೆ ಇಷ್ಟ ಆಗಲ್ಲ. ಸೊ ಅದಕ್ಕೋಸ್ಕರ ನಾವಿಲ್ಲಿ ಸ್ಪಾಂಜ್ ರೀ ಏನಿದೆ ಅದನ್ನೇ ನಾನು ಡೈರೆಕ್ಟ್ ಸ್ಪಾಂಜಿಗೇನೆ ಇಲ್ಲಿ ಕ್ರೀಮ್ನ ಅಪ್ಲೈ ಮಾಡ್ತಾಯಿದ್ದೀನಿ. ಸೊ that ಏನಾಗುತ್ತೆ ಅಂದರೆ ಕೆಲವು ಕಡೆ ಕ್ರೀಮ್ ಜಾಸ್ತಿ ಇಷ್ಟಪಡ್ತಾರೆ. ಸೊ ನಮ್ಮ ಕಡೆ ಏನಿದೆ ಅವ್ರಿಗೆ ಸ್ಪಾಂಜ್ ಏನಿದೆ, ಬ್ರೆಡ್ ಏನಿದೆ ಅದು ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ಸೊ ಬ್ರೆಡ್ ಅವ್ರಿಗೆ ಕೈಗೆ ಸಿಗಲಿಲ್ಲ ಅಂದರೆ ಇದು ಒಂದು ಕೇಕ್ ಅನ್ನೋ ಥರ ಯೋಚನೆ ಮಾಡ್ತಾರೆ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಡೈರೆಕ್ಟ್ ಸ್ಪಾಂಜ್ ಮೇಲೇ ಕ್ರೀಮ್ನ ಅಪ್ಲೈ ಮಾಡ್ತಾಯಿದ್ದೀನಿ. ಅಂದರೆ ಇವಾಗ ಕ್ರಮ್ ಕೋಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಅದಾದಮೇಲೆ ನೆಕ್ಸ್ಟ್ಗೆ ನಾನು ಇಲ್ಲಿ ಇದಕ್ಕೆ ಮೇಯ್ನ್ ಫಿನಿಶಿಂಗ್ ಏನಿದೆ ಅದನ್ನು ಮಾಡ್ಕೊಳ್ತೀನಿ. ಸೊ ಇವಾಗ ನೀಟಾಗಿ ಕ್ರೀಮ್ನ ನೋಡ್ತಾ ಇದ್ರಲ್ಲ, ಈ ರೀತಿ ಸ್ಮಚ್ ಮಾಡ್ತಾ ಮಾಡ್ತಾ ಇದು ಮಾಡಿ. ಯಾಕೆ ಅಂತ ಅಂದರೆ ಒಂದು ಹೋಲ್ ಗ್ಯಾಪ್ ಏನಿರುತ್ತೆ, ಸೊ ಸ್ಪಾಂಜ್ ಮಧ್ಯದಲ್ಲಿ ಸಣ್ಣ ಸಣ್ಣ ಗ್ಯಾಪ್ಸ್ಗಳೇನಿರುತ್ತೆ ಅದು ಪ್ರಾಪರಾಗಿ ಫಿಲಪ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಅದು ನಮಗೆ ಫಿನಿಶಿಂಗ್ ಕೊಡೋದಕ್ಕೆ ಏನು ಮೇಯ್ನ್ ಫಿನಿಶಿಂಗ್ ನಾವು ಮಾಡ್ತೀವಲ್ಲ ಅದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಆ್ಯಂಡ್ ಗೈಸ್, ನಾನು ಲಾಸ್ಟ್ ವೀಡಿಯೋ ಒಂದು ಹಾಕಿದ್ದೆ, ನೀವು ಇಲ್ಲಿ ನೋಡಿಲ್ಲ ಅಂದರೆ ನೋಡಿ. ಆ ವಿಡಿಯೋಗೆ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಸೊ ನಂಗೆ ತುಂಬಾ ಖುಷಿ ಆಯಿತು. ಹೈಲಿ ವ್ಯೂಸ್ ಅಂತೂ ಅಲ್ಲ, ಲಕ್ಷಗಟ್ಟಲೆ ಅಲ್ಲ, ಬಟ್ ಬಂದಿರೋದು ನನಗೆ ತುಂಬ ದಿನಗಳ ನಂತರ ಆ ವಿಡಿಯೋಗೆ ಅಷ್ಟು ವ್ಯೂಸ್ ಬಂದಿರೋದು. ಸೊ ಅದೊಂದು ಖುಷಿ ಆಯಿತು. ಆ್ಯಂಡ್ ಇದೇ ಥರ ನಿಮ್ಮೆಲ್ಲ ಸಪೋರ್ಟ್ ಇರಲಿ. ಹಾಗೆ ಯಾರ್ಯಾರಿಗೂ ಹೊಸದಾಗಿ ನನ್ನ ಚಾನಲ್ಗೆ ಆಲ್ರೆಡಿ ಬಂದು ಸಬ್ಸ್ಕ್ರೈಬ್ ಆಗಿದ್ದೀರೋ ಅವ್ರಿಗೆಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಮತ್ತೆ ಯಾರ್ಯಾರು ಹೊಸಬ್ರು ಇದ್ದೀರಿ, ಅವ್ರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈ ವಿಡಿಯೋ ನೋಡ್ತಾ ಇದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಒಳ್ಳೆ ಒಳ್ಳೆ ಕೊಂ ಕಂಟೆಂಟ್ಗಳನ್ನ ನಾನು ನಿಮಗೆ ಕೊಡ್ತೀನಿ, ಕಂಟೆಂಟ್ಗಳನ್ನ. ಸೊ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಸಪೋರ್ಟ್ ಮಾಡೋದನ್ನು ಮರೀಲೇಬೇಡಿ ಪ್ಲೀಸ್ ಗೈಸ್. ಆ್ಯಂಡ್ ಅದಾದಮೇಲೆ ನಾನು ಮಾತಾಡ್ತಾ ಮಾತಾಡ್ತಾ ಇವಾಗ ಎರಡು ಕೆ ಜಿದು ಸ್ಪಾಂಜ್ ಏನಿದೆ ಅದನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ ಪಿಂಕ್ ಆ್ಯಂಡ್ ವೈಟ್ ಕಾಂಬಿನೇಷನಲ್ಲಿ ಕ್ರೀಮ್ನ ಈ ರೀತಿ ಅಪ್ಲೈ ಮಾಡ್ಕೊಂಡಿದ್ದೀನಿ. ಫಸ್ಟು ಹಾಫ್ಗೆ ವೈಟ್ ಕ್ರೀಮ್ನ ಅಪ್ಲೈ ಮಾಡಿಕೊಂಡೆ, ಅಂದರೆ ವೈಟ್ ಕ್ರೀಮ್ನ ಸ್ಪ್ರೆಡ್ ಮಾಡಿಕೊಂಡೆ. ಆ್ಯಂಡ್ ಅದಾದಮೇಲೆ ಈ ರೀತಿ ಡಬಲ್ ಶೇಡ್ ಮಾಡೋದಾದರೆ ಪೈಪಿಂಗ್ ಬ್ಯಾಗ್ನ ಬಳಸಿ ತುಂಬ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಅದಾದಮೇಲೆ ಟಾಪ್ ಪೋರ್ಷನ್ ಏನಿದೆ ಅಂದರೆ ಹಾಫಿಂದ ಮೇಲೆ ಏನಿದೆ ಅಲ್ಲಿಗೆ ಪಿಂಕ್ ಶೇಡ್ನ, ಅಂದರೆ ಲೈಟ್ ಪಿಂಕ್ ಶೇಡ್ನ ಆ್ಯಡ್ ಮಾಡಿಕೊಂಡೆ. ಆ್ಯಂಡ್ ಅದಾದಮೇಲೆ ಟಾಪ್ ಪೋರ್ಷನಲ್ಲಿ ಅಂದರೆ ಪೂರ ಫ್ಲ್ಯಾಟ್ ಏನಿದೆ ಅಲ್ಲಿಗೆ ವೈಟ್ ಕ್ರೀಮ್ನ ಆ್ಯಡ್ ಮಾಡಿದೆ. ಇದರಿಂದ ಶೇಡೆಡ್ ಎಫೆಕ್ಟ್ ಬರುತ್ತೆ ಆ್ಯಂಡ್ ನೋಡೋದಕ್ಕೂ ಕೂಡ ತುಂಬಾ ಲುಕ್ ಬ್ಯೂಟಿಫುಲ್ ಆಗಿರುತ್ತೆ. ಆ್ಯಂಡ್ ಕ್ರೀಮ್ ಏನು ಮಿಕ್ಸ್ ಮಾಡೋದಕ್ಕೆ ಇಷ್ಟ ಆಗಲ್ಲ ನಮಗೆ, ಆದರೂ ಡಬಲ್ ಶೇಡ್ ಬೇಕು ಅನ್ನೋದಾದರೆ ಡೈರೆಕ್ಟ್ ನೀವು ಕಲರ್ ಏನಿದೆ ಲಿಕ್ವಿಡ್ ಕಲರ್ ಅದನ್ನು ಜಸ್ಟ್ ಒಂದು ಟೂ ಟೂ ಡ್ರಾಪ್ಸ್ ಅಷ್ಟು ನಾವು ಇದ್ಮೇಲೆ ಪ್ಯಾಲೆಟ್ ನೈಫ್ ಮೇಲೆ ಹಾಕಿ ಕೂಡ ಸ್ಪ್ರೆಡ್ ಮಾಡ್ಕೊಬೋದು. ಆ್ಯಂಡ್ ನೋಡ್ತಾ ಇರಲ್ಲ, ಕ್ರೀಮ್ ಸ್ವಲ್ಪ ಡ್ರೈ ಇದೆ, ಅಂದರೆ ಆ ಟೈಮಿನ ವೆದರ್ ಆ ರೀತಿ ಇತ್ತು. ಸೊ ಅದರಿಂದ ಕ್ರೀಮ್ ಸ್ವಲ್ಪ ಡ್ರೈ ಆಯಿತು. ಬಟ್ ಆದರೂ ಡಿಸೈನ್ ಅಂತೂ ತುಂಬಾ ಚೆನ್ನಾಗಿ ಬಂತು. ಆ್ಯಂಡ್ ನನಗೆ ತುಂಬಾ ಖುಷಿ ಆಯಿತು. ಒಂಥರ ಕ್ಯೂಟ್, ತುಂಬ ಸಿಂಪಲ್ ಇರೋದ್ರ ಎಷ್ಟು ಸಿಂಪಲ್ ಆಗಿರುವಂಥ ಒಂದು ಕೇಕ್ನು ಕೂಡ ತುಂಬ ಬ್ಯೂಟಿಫುಲ್ಲಾಗಿ ಮಾಡ್ಬೋದು ಅನ್ನೋದು ಅದು ನಮ್ಮ ಕೈಲಿದೆ. ಸೊ ಪ್ರಯತ್ನ ಮಾಡಿದಷ್ಟು ಅದು ರಿಸಲ್ಟ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಇವಾಗ ನಾನು ಕ್ರೀಮ್ನ ಈ ರೀತಿ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಅವ್ರು ಹೇಳಿರೋ ಹಾಗೆ ತುಂಬ ಲಿಮಿಟೆಡ್ ಕ್ರೀಮ್ನಲ್ಲಿ ನಾನು ಇದೊಂದನ್ನು ಕೇಕ್ನ ರೆಡಿ ಮಾಡಬೇಕಾಗಿತ್ತು. ಸೊ ಅದರಿಂದ ಆದಷ್ಟು ಲಿಮಿಟೇ ಬಳಸಿದ್ದೀನಿ. I hope ನಿಮಗೆಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಹೇಳಿ. ಸೊ ನೋಡ್ತಾ ಇದ್ರಲ್ಲ, ಈ ರೀತಿ ಸ್ಮರ್ಚ್ ಮಾಡ್ತಾ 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 ಅದನ್ನು ಕವರ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ನಾನು ಹೇಳ್ದಾಗೆ ಕ್ರೀಮ್ ಇನ್ ಕೇಸ್ ನಿಮ್ಮ ಒಂದು ಕ್ರೀಮ್ ಏನಿದೆ ಅದು ಡ್ರೈ ಅನಿಸಿದ್ರೆ, ಹಾಗೆ ಡ್ರೈ ವೆದರಿಂದನೂ ಅಷ್ಟೇ, ವೆದರಿಂದನೂ ಡ್ರೈ ಆಗುತ್ತೆ. ಬಟ್ ಕೆಲವೊಂದು ಸಲ ನಾವು ವಿಪ್ ಮಾಡಬೇಕಾದ್ರೆ ಓವರ್ ವಿಪ್ ಮಾಡೋದ್ರಿಂದ ಕೂಡ ಡ್ರೈ ಆಗುತ್ತೆ. ಸೊ ನಾನಿಲ್ಲಿ ಓವರ್ ವಿಪ್ ಮಾಡಿರಲಿಲ್ಲ, ನಾನು ಮಾಡಿದಾಗ ಸಾಫ್ಟೇ ಇತ್ತು ಕ್ರೀಮು, ಬಟ್ ವೆದರ್ ಪ್ರಾಬ್ಲಮಿಂದ ಡ್ರೈ ಆಯಿತು. ಸೊ ಅಂಥ ಟೈಮ್ನಲ್ಲಿ ನೀವು ಸ್ಪ್ಯಾಟ್ ಸಾರಿ ಪ್ಯಾಲೆಟ್ ನೈಫ್ ಏನಿದೆ, ಪ್ಯಾಲೆಟ್ ನೈಫ್ನ ಬಿಸಿನೀರಿಗೆ ಅದ್ದಿ ಫಿನಿಶಿಂಗ್ ಕೊಟ್ಟಷ್ಟು ತುಂಬ ಒಳ್ಳೆಯದು. ಪದೇ ಪದೇ ಮಿಕ್ಸ್ ಮಾಡೋದ್ರಿಂದ ಕೂಡ ಕ್ರೀಮ್ ಡ್ರೈ ಆಗುತ್ತೆ. ಸೊ ಆದಷ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕ್ರೀಮ್ನ ಎತ್ತಿಟ್ ಎತ್ತಿಟ್ಕೊಂಡು ಇನ್ನು ಬಾಕಿದನ್ನು ನೀವು ಫ್ರಿಜ್ಜಲ್ಲಿಟ್ಟರೆ ತುಂಬ ಒಳ್ಳೆಯದು. ಸೊ ನನಗಿದ್ದು ತುಂಬ ಅರ್ಜೆನ್ಸಿನಲ್ಲಿ ಮಾಡಿದ್ದು, ಸೊ ಅದರಿಂದ ನಾನು ಅದು ಧ್ಯಾನ ವಹಿಸ್ತಿಲ್ಲ. ಫಿನಿಶಿಂಗ್ ಕೊಡಬೇಕಾದ್ರೆ ಮಾತ್ರ ಪ್ಯಾಲೆಟ್ ನೈಫ್ನ ಫ್ರಿಜ್ ಸಾರಿ ಬಿಸಿನೀರಲ್ಲಿ ಅದ್ದಿ ಅದ್ದಿ ಬಳಸ್ತಿದ್ದೆ. ಬಿಸಿನೀರಲ್ಲಿ ಅದ್ದೋದು, ಒರೆಸೋದು, ಮತ್ತು ಬಳಸೋದು, ಆ ರೀತಿ ಮಾಡ್ಕೊಳ್ಳಿ. ಸೊ ತುಂಬ ನೀಟಾಗಿ ಬರುತ್ತೆ. ಆ್ಯಂಡ್ ನೋಡ್ತಾ ಇದ್ರಲ್ಲ, ಪ್ಯಾಟ್ರನ್ ಕೂಡ ತುಂಬಾ ಚೆನ್ನಾಗಿದೆ. ಇದು ಕಂಪ್ಲೀಟ್ ಆಗಿದೆ. ಆ್ಯಂಡ್ ಏನೋ ಹೇಳ್ತಾ ಇದ್ದೀನಿ, ಬಟ್ ಹೇಳೋದು ಯಾವುದು ಅಕ್ಕಪಕ್ಕ ವಾಯ್ಸ್ ಜಾಸ್ತಿ ಇದ್ದಿದ್ದರಿಂದ ನಾನು ಅದನ್ನು ಯಾವುದನ್ನು ಡೈರೆಕ್ಟ್ ಅಪ್ಲೈ ಮಾಡೋಕ್ಕಾಗಿಲ್ಲ ವಾಯ್ಸ್ನ. ಸೊ ಇವಾಗ ಶಿಫ್ಟ್ ಮಾಡಿದ್ದೀನಿ. ಯಾವ ರೀತಿ ಮಾಡೋದು ಅಂತ ನಿಮಗೆ ಸಪ್ರೇಟಾಗಿ ಹೇಳ್ತೀನಿ. ಸೊ ತುಂಬ ಎಮರ್ಜೆನ್ಸಿಲಿ ಮಾಡ್ತಾ ಇರೋದ್ರಿಂದ ಅದು ಯಾವುದನ್ನು ಶೂಟ್ ಮಾಡೋದಕ್ಕಾಗಿಲ್ಲ. ಎತ್ತಿಟ್ಟಿದ್ದೀನಿ ಆಲ್ರೆಡಿ, ನೋಡ್ತಾ ಇದ್ರಲ್ಲ, ಅಸೆಂಬಲ್ ಮಾಡಿದ್ದೀನಿ. ಆ್ಯಂಡ್ ಇಲ್ಲಿ ಇಟ್ಟ ಮೇಲೆ ನಾವು ಅಡ್ಜಸ್ಟ್ ಮಾಡೋಕ್ಕಾಗಲ್ಲ. ಇಲ್ಲಿ ಇಟ್ಟ ಮೇಲೆ ಅಡ್ಜಸ್ಟ್ ಮಾಡಿದ್ರೆ ಕೇಕ್ ಹದ್ಗೆಟ್ಟು ಹೋಗುತ್ತೆ. ಸೊ ಇವಾಗ ಕ್ರೀಮ್ನ ನಾನು ಅಪ್ಲೈ ಮಾಡಾಗಿದೆ ಆ್ಯಂಡ್ ಶಿಫ್ಟ್ ಕೂಡ ಮಾಡಾಗಿದೆ. Two tier already ready ಇದೆ. ಸೊ ಇದಕ್ಕೆ ನಾನಿಲ್ಲಿ ಪಿಂಕ್ ಲಿಕ್ವಿಡ್ ಕಲರ್ನ ಬಳಸಿ ನ್ಯೂಟ್ರಲ್ ಗ್ಲೇಸ್ನ ರೆಡಿ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ನ್ಯೂಟ್ರಲ್ ಗ್ಲೇಸ್ ಕೂಡ ಮಾಡೋದು ತುಂಬಾ ಈಸಿ ಇದೆ. ನೀವು ಮನೆಯಲ್ಲೇ ಈ ರೀತಿ ಶೈನಿಂಗ್ ಆಗಿರುವಂಥ ನ್ಯೂಟ್ರಲ್ ಗ್ಲೇಸ್ನ ಮಾಡ್ಬೋದು. ಅದ್ರ ವೀಡಿಯೋ ಆಲ್ರೆಡಿ ನನ್ನ ಚಾನಲಲ್ಲಿ ಇದೆ. ನಿಮಗೆ ಬೇಕು ಅಂತ ಅಂದರೆ ಇನ್ನೊಂದು ಸಲ ನೋಡಬೇಕು ಇಲ್ಲ ಮಾ ತೋರಿಸಿ ಅನ್ನೋದಾದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದ್ರೆ ನಾನು ಖಂಡಿತ ಅದ್ರ ಬಗ್ಗೆ ಕೂಡ ಒಂದು ಸಪ್ರೇಟಾಗಿ ಇನ್ನೊಂದು ವೀಡಿಯೋನ ಮಾಡ ಹಾಕ್ತೀನಿ. ಆ್ಯಂಡ್ ಇವತ್ತು ನೋಡ್ತಾ ಇದ್ದೀರಲ್ಲ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತಾಯಿದೆ ಅಂತ ಡ್ರಿಪ್ಪಿಂಗ್. ಆ್ಯಕ್ಚುಲಿ ಆ ಕಡೆಯಿಂದ ಬೆಳಕಿನ ಇದೇನಿದೆ ಜಾಸ್ತಿ ಇರೋದ್ರಿಂದ ಕೂಡ ಸ್ವಲ್ಪ ಬ್ಲರಾಗಿ ಕಾಣಿಸ್ತಿದೆ. ಬಟ್ ಅದಾದಮೇಲೆ ಲಾಸ್ಟಲ್ಲಿ ನೋಡಿ ಫೈನಲ್ ಡೆಕೋರೇಷನ್ ಯಾವ ರೀತಿ ಬಂದಿದೆ ಅಂತೇಳಿ ತುಂಬಾ ಬ್ಯೂಟಿಫುಲ್, ತುಂಬಾ ಈಸಿ ಇದೆ. ನೀವು ಕೂಡ ಮಾಡ್ಬೋದು, ತುಂಬ ಬಿಗಿನರ್ಸ್ ಇರೋರು ಕೂಡ ಮಾಡ್ಬೋದು. ಅಷ್ಟು ಈಸಿ ಇದೆ ಆ್ಯಂಡ್ ಅಷ್ಟು ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಪೈಪಿಂಗ್ ಬ್ಯಾಗ್ ಬಳಸೋದ್ರಿಂದ ನಿಮಗೆ ಅಂದರೆ ತುಂಬ ತಡ ಆಗಲ್ಲ, ಬೇಗ ಬೇಗ ಮುಗಿಯುತ್ತೆ. ನಾನು ಕೆಲವೊಂದು ಸಲ ನನಗೆ ಪೈಪಿಂಗ್ ಬ್ಯಾಗ್ ಹಾಕ್ಕೊಂಡು ಇಷ್ಟೇ ಇಷ್ಟು ನ್ಯೂಟ್ರಿ ಗ್ಲೇಸ್ನ ಪೈಪಿಂಗ್ ಬ್ಯಾಗ್ ಹಾಕ್ಕೊಂಡು ಬಿಡಬೇಕಲ್ಲ ಅಂತಲೇ ಎಷ್ಟೋ ಸಲ ಸ್ಪೂನಿಂದ ಕೂಡ ಸ್ಪ್ರೆಡ್ ಮಾಡಿದ್ದೀನಿ. ನೀವು ಯಾವುದನ್ನು ಬೇಕಾದರೂ ಅಂದರೆ ಯೂಸ್ ಮಾಡ್ಕೊಬೋದು, ಯಾವ ಮೆಥಡ್ ಬೇಕಾದ್ರೂ ಯೂಸ್ ಮಾಡ್ಕೊಬೋದು. ಸೊ ನಾನು ಆದಷ್ಟು ನಾನು ಹೆಚ್ಚಾಗಿ ನಾನು ಸ್ಪೂನಿಂದನೇ ಹಾಕ್ತೀನಿ, ಕೆಲವೊಂದು ಸಲ ಪೈಪಿಂಗ್ ಬ್ಯಾಗ್ನಿಂದ ಹಾಕ್ತೀನಿ. ಜಾಸ್ತಿ ಕಡೆ ಸ್ಪ್ರೆಡ್ ಮಾಡೋದಾದರೆ ತುಂಬ ಟೈಮ್ ಹಿಡಿಯುತ್ತೆ ಅಂತ ಹೇಳಿ ಪೈಪಿಂಗ್ ಬ್ಯಾಗ್ನಿಂದ ಹಾಕ್ತೀನಿ. ಸೊ ಇವಾಗ ಈ ರೀತಿ ಡ್ರಿಪ್ಪಿಂಗ್ ಅಂತೂ ನಾನು ಮಾಡ್ಕೊಂಡಾಯಿತು. ಆ್ಯಂಡ್ ಅದಾದಮೇಲೆ ಇಲ್ಲಿ ಸೈಡಲ್ಲಿ ಏನಿದೆ ಅಲ್ಲಿಗೆ ಸ್ವಲ್ಪ ನಾನು ನ್ಯೂಟ್ರಿ ಗ್ಲೇಸ್ನ ಈ ರೀತಿ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಸೊ that ನನಗೆ ಆ ಒಂದು ಎಫೆಕ್ಟ್ ಏನಿದೆ ಅದು ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಅದಕ್ಕೋಸ್ಕರ. ಆ್ಯಂಡ್ ಅದಾದಮೇಲೆ ಇಲ್ಲಿ ವಿಶಸ್ನ ಬರ್ಕೊತಾ ಇದ್ದೀನಿ, ಹ್ಯಾಪಿ ಬರ್ತ್ಡೇ ಈಶ್ಮಿತಾ ಅಂತ ಹೇಳಿ. ಸೊ ಆ್ಯಕ್ಚುಲಿ ಈ ಹುಡುಗಿ ಏನು ಕೇಕ್ ಮಾಡ್ತಾ ಇದ್ದೀನಲ್ಲ, ಹುಡುಗಿ ಬರ್ತ್ಡೇ ಒನ್ ವೀಕ್ ಮುಂಚೆನೇ ಆಗಿದೆ. ಸೊ ಅದಕ್ಕೆ ನಾನು ಹಾರ್ಟ್ ಶೇಪ್ ಕೇಕ್ನ ಮಾಡಿದ್ದೆ. ನೀವು ನೋಡಿಲ್ಲ ಅಂದರೆ ನೋಡ್ಬೋದು. ಆರ್ಡರ್ ಆಲ್ಮೋಸ್ಟ್ ಕ್ಯಾನ್ಸಲ್ ಆಗಿತ್ತು, ಬಟ್ ಅದಾದಮೇಲೆ ಪರವಾಗಿಲ್ಲ ಅಂತೇಳಿ ಅವರೇನೆ ಅಮೌಂಟ್ ಕೊಟ್ಟು ಕೇಕ್ನ ತರಿಸ್ಕೊಂಡಿದ್ರು. Because ಅವತ್ತು ಅವರು ಬರ್ತಡೇ ಆಚರಿಸೋಕ್ಕಾಗಿರಲಿಲ್ಲ, ಪಾಪು ಇರಲಿಲ್ಲ ಅಂತ ಹೇಳಿ. ಬಟ್ ಅದಾದಮೇಲೆ ಒನ್ ವೀಕ್ ಆದಮೇಲೆ ಮತ್ತೆ ಅವರು ನನಗೇನೆ ಫೋನ್ ಮಾಡಿ ಮೂರು ಕೆ ಜಿ ಕೇಕ್ನ ರೆಡಿ ಮಾಡೋದಕ್ಕೆ ಹೇಳಿದರು. ಬಟ್ ಕ್ರೀಮ್ ತುಂಬ ಕಡಿಮೆ ಬಳಸಿ ಅಂತ ಕೂಡ ಹೇಳಿದರು. ಸೊ ಹಾಗೇ ಕ್ರೀಮ್ನ ಕಡಿಮೆ ಬಳಸಿ ತುಂಬಾ ಬ್ಯೂಟಿಫುಲ್ ಆಗಿರೋಂಥ, ತುಂಬಾ ಕ್ಯೂಟ್ ಆಗಿರೋಂಥ ಒಂದು ಬ್ಯೂಟಿಫುಲ್ ಕೇಕ್ನ ರೆಡಿ ಮಾಡಿದ್ದೀನಿ. ಆ್ಯಂಡ್ ಫೈನಲ್ ಲುಕ್ ಏನಿದೆ ಅದನ್ನ ನೋಡಿ ಹೇಗೆ ಬಂತಿದೆ ನನ್ನ ಒಂದು cake design, ತುಂಬ ಸಿಂಪಲ್ cake design ಹೇಗೆ ಬಂದಿದೆ ಅನ್ನೋದನ್ನು ಕಮೆಂಟಲ್ಲಿ ಖಂಡಿತ ತಿಳಿಸಿ. ಆ್ಯಂಡ್ ನಿಮಗಿಷ್ಟ ಆಗಿದೆಯಾ ಇಲ್ವಾ ಅನ್ನೋದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನೀವೇನಾದ್ರು ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಮರೀದಲೇ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವಾಗ ನಾನು ಮೇಲ್ಗಡೆ ಸಿಂಪಲಾಗಿ ಫ್ಲವರ್ ಡಿಸೈನ್ನ ಮಾಡ್ಕೊಂಡೆ. ಅದಾದಮೇಲೆ ಕೆಳಗಡೆ ಜಸ್ಟ್ ಒಂದು ಜಿಗ್ಜಾಗ್ ಪ್ಯಾಟ್ರನ್ನಲ್ಲಿ ನಾನೊಂದು ಸ್ಟಾರ್ ನೋಸಲ್ನಿಂದ ಒಂದು ಸಿಂಪಲ್ ಡಿಸೈನ್ನ ಮಾಡ್ಕೊಂಡೆ. ಅದಾದಮೇಲೆ ಮೇಲ್ಗಡೆ ಕೂಡ ಅದೇ ರೀತಿ ಒಂದು ಸಿಂಪಲ್ ಡಿಸೈನ್ನ ಮಾಡ್ಕೊತಾ ಇದ್ದೀನಿ. ಇದು ಆಲ್ಮೋಸ್ಟ್ ಎಲ್ಲ ಕೇಕ್ಗಳೂ ಆಲ್ಮೋಸ್ಟ್ ಈ ಡಿಸೈನ್ನ ಮಾಡೇ ಮಾಡ್ತೀವಿ, ಬಾರ್ಡರ್ ಡಿಸೈನ್ ಅಂತ ಹೇಳಿ. ಸೊ ಇದನ್ನು ಕಲ್ತ್ಕೊಂಡ್ರೆ ಸಾಕು, ಆಲ್ಮೋಸ್ಟ್ ತುಂಬ ಸಿಂಪಲ್ಲಾಗಿ ಆರಾಮಾಗಿ ಮಾಡ್ಬೋದಾದಂಥ ಕೇಕ್ ಡಿಸೈನ್ಸ್ಗಳನ್ನ ಕಲಿಬೋದು. ನೀವು ಪೈಪಿಂಗ್ ಬ್ಯಾಗ್ನ ಯಾವ ರೀತಿ ಬಳಸ್ಬೋದು ಅನ್ನೋದನ್ನು ಕಲ್ತ್ಕೊಂಡ್ರೆ, ಯಾವ ರೀತಿ ಮೂವ್ ಮಾಡ್ತೀವಿ ಮಾಡೋದು ಅನ್ನೋದನ್ನು ಕಲ್ತ್ಕೊಂಡ್ರೆ ನೀವು ಆರಾಮಾಗಿ ಕೇಕ್ಗಳನ್ನ ಡಿಸೈನ್ ಮಾಡ್ಬೋದು. So practice is more important. ನೀವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ನಿಮ್ಮ ಒಂದು ಕೇಕ್ ಡಿಸೈನ್ಸೇ ಆಗಿರ್ಬೋದು, ಕೇಕ್ ಸ್ಪಾಂಜೇ ಆಗಿರ್ಬೋದು, ಅಥವಾ ಕೇಕ್ ಫಿನಿಶಿಂಗೇ ಆಗಿರ್ಬೋದು, ಇದೆಲ್ಲ ಕೂಡ ಬರುತ್ತೆ. ಸೊ ಆದಷ್ಟು ಟೇಸ್ಟ್ ಮತ್ತು ಫಿನಿಶಿಂಗ್ ಆ್ಯಂಡ್ ಡೆಕೋರೇಷನ್ ಮೇಲೆ ತುಂಬಾ ಧ್ಯಾನ ವಹಿಸಿದಷ್ಟು ನಿಮ್ಮ ಒಂದು ಕೇಕ್ ತುಂಬ ಬ್ಯೂಟಿಫುಲ್ಲಾಗಿ ಬರುತ್ತೆ. ಸೊ ಫೈನಲಾಗಿ ಈ ಕೇಕ್ ರೆಡಿ ಇದೆ. ಆ್ಯಂಡ್ ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ಲಾಗಿ ಬಂದಿದೆ ಅಂತೇಳಿ. ನನಗಂತೂ ತುಂಬಾ ಇಷ್ಟ ಆಗಿದೆ. ಬ್ಯಾಕ್ ಕ್ಯಾಮ್ರಾದಿಂದ ಈ ವಿಡಿಯೋ ಶೂಟ್ ಮಾಡಿರೋದ್ರಿಂದ ಅಷ್ಟು ನೀಟಾಗಿ ಕಾಣದೇ ಇರ್ಬೋದು, ಬಟ್ ಕೇಕ್ ತುಂಬ ಅಂದರೆ ತುಂಬಾ ಬ್ಯೂಟಿಫುಲ್ಲಾಗಿ ಬಂದಿತ್ತು. ಆ್ಯಂಡ್ ಅವ್ರ ರೆಸ್ಪಾಂಡ್ ಕೂಡ ಹಾಗೇ ಇತ್ತು, ತುಂಬಾ ಚೆನ್ನಾಗಿದೆ ಅಂತ ಹೇಳಿ. ಆ್ಯಂಡ್ ಫೈನಲ್ ಲುಕ್ ಈ ರೀತಿ ಇದೆ, ನನ್ನ ಒಂದು ಎಫರ್ಟ್ ಕೂಡ ಈ ರೀತಿ ಇದೆ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅನ್ನೋ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಹಾಗೆ ನನ್ನ ಎಫರ್ಟ್ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ನ ಮಾಡಿ. ಹಾಗೆ ಹೊಸದಾಗಿ ನನ್ನ ಚಾನಲ್ಗೆ ವಿಸಿಟ್ ಕೊಟ್ಟಿದ್ರೆ ಸಬ್ಸ್ಕ್ರೈಬ್ ಆಗೋದನ್ನು ಮರೀಲೇಬೇಡಿ ಅಂತ ಹೇಳ್ತಾ ಈ ಒಂದು ಬ್ಯೂಟಿಫುಲ್ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಒಂದು ಮುದ್ದಾದ ಹೊಸ ರೀತಿ ವಿಡಿಯೋನಿಗೆ ಅಂತ ಹೇಳ್ತಾ thank you so much watching. I love you all. Bye. Keep supporting me and bye.